Hello everyone, welcome back to Arvik vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಾನು ನನ್ನ ಫ್ಯಾಮಿಲಿ ಇವತ್ತು ಹಾಸನ ಜಿಲ್ಲೆಯಲ್ಲಿರುವ ಚನ್ನರಾಯಪಟ್ಟಣದ ತಾಲೂಕಿನ ಶ್ರವಣಬೆಳಗೊಳಕ್ಕೆ ಹೋಗ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಗೊತ್ತೇ ಇದೆ ಶ್ರವಣಬೆಳಗೊಳದ ವಿಶೇಷತೆ ಏನಪ್ಪ ಅಂತಂದರೆ, ವಿಶ್ವದಲ್ಲಿಯೇ ಅತಿ ಎತ್ತರವಾದಂಥ ಏಕಶಿಲಾ ವಿಗ್ರಹ ಇರೋದು ಕರ್ನಾಟಕದ ಶ್ರವಣಬೆಳಗೊಳದಲ್ಲಿ ಮಾತ್ರ. ಅದು ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ತುಂಬ ಎತ್ತರವಾದಂಥ ಏಕಶಿಲೆಯಲ್ಲಿ ಮಾಡಿರುವಂತಹ ವಿಗ್ರಹ ಇದು. ಇದು ವಿಶ್ವದಲ್ಲೇ ಅತಿ ಎತ್ತರವಾದ ಏಕಶಿಲಾ ವಿಗ್ರಹ ಆಗಿದೆ. ಐವತ್ತೆಂಟು ಅಡಿ ಎತ್ತರವಾಗಿದೆ. ಇಲ್ಲಿರುವಂತಹ ವಾಸ್ತುಶಿಲೆ ಅಂತೂ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅಬ್ಸರ್ವೇಷನ್ ಮಾಡಿದ್ರೆ ನಾವು ಈ ವಾಸ್ತುಶಿಲ್ಪದ ಬಗ್ಗೆ ತುಂಬ ಚೆನ್ನಾಗಿ ಅರಿವಿರೋರು ತುಂಬ ಚೆನ್ನಾಗಿ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ ಕೂಡ. ನಾನು ಕೇಳಿದ್ದೀನಿ ತುಂಬ ಜನ ಇದರಲ್ಲಿ ಇನ್ ಮತ್ತು ನಾನು ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ ಇಂಟರ್ಲಾಕಿಂಗ್ ಸಿಸ್ಟಮ್ ಇದೆ ಅಂತ ನಾನು ನೋಡಿದೆ. ಅಲ್ಲಿ ತುಂಬ ಕಡೆ ಇಂಟರ್ಲಾಕಿಂಗ್ ಸಿಸ್ಟಮ್ ಇದೆ. ಶಿಲ್ಪಕ್ಕೆ ತುಂಬ ಪ್ರಾಮುಖ್ಯತೆ ಕೊಡಲಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ತುಂಬ ಶಾಸನಗಳು ಕೂಡ ಸಿಕ್ಕಿದ್ದಾವೆ, ಅದನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ.
ಕುಶಾಂಕ್, ಅದ್ವಿಕ್, ಏನ್ ಹಾಯ್, ಸೇ ಹಾಯ್.
ಇಲ್ಲಿ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಬರ್ತಾರಲ್ಲಪ್ಪ. ಯಾರಿಗೆ ನಿನಗೆಲ್ಲ ತಂದಿರೋದು ಆದ್ವಿಕ್ಗೆ? ತಾಳ,
ತಿನ್ಲೇಬೇಕು ಅದ್ವಿಕ್ ನೀನು, ಪಾಪ ಬಲವಂತವಾಗಿ ತಿಂತು.
ಇಷ್ಟ ಇದ್ರೆ ತಿನ್ನೋ, ಇಲ್ಲಾಂದ್ರೆ ಬೇಡ. ಏ, ಸ್ಲಿಪ್ಪರ್ ಇಲ್ಲೇ ಕಂಟ್ರೋಲ್ ಬಿಡ್ಬೇಕಂತೆ.
ಹೌದಾ? ಫುಲ್ ಹಣ್ಣಾಗ್ಬಿಟ್ಟಿದೆ ಅನ್ಸುತ್ತೆ.
ಬೇರೆ ಆಯ್ತಾ ಗುರುಜಿ?
ನಾವು ಮನೆ ಬಿಟ್ಟಿದ್ದು ತುಂಬ ಅರ್ಲಿ ಮಾರ್ನಿಂಗ್ ಆಗಿದ್ದರಿಂದ ನಾವು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಬಟ್ ಅಲ್ಲಿ ಹೋಗಿದ್ದಾಗ ಗೊತ್ತಾಯಿತು ತುಂಬ ಬೆಟ್ಟ ತುಂಬ ಹೈಟ್ ಇದೆ ಅಂತ ಗೊತ್ತಾಯ್ತಲ್ಲ. ಸೊ ಹತ್ತೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ಜಾಕ್ ಫ್ರೂಟ್ ಸಿಕ್ತು, ಸ್ವಲ್ಪ ಅದನ್ನು ತಿನ್ಕೊಂಡು ಎನರ್ಜಿ ಬಂತು. ಅದಾದಮೇಲೆ ನಾವು ಹತ್ತೋದಕ್ಕೆ ಶುರು ಮಾಡಿದ್ವು ನಾವು. ಮತ್ತು ಇಲ್ಲಿ ತುಂಬ ಸಿಸ್ಟಮು ಮತ್ತು ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ಲಿಪ್ಪರ್ ಕೌಂಟ್ರ್ ಇದೆ, ಸ್ಲಿಪ್ಪರ್ನ ಇಲ್ಲೇ ಬಿಟ್ಟು ಹೋಗಬೇಕು ಮೇಲ್ಗಡೆ ಹೋಗೋರು. ಸ್ಲಿಪ್ಪರ್ ಅಲೋ ಇಲ್ಲ. ಚಂದ್ರಗಿರಿ ಬೆಟ್ಟದಲ್ಲೂ ಇಲ್ಲ, ಮತ್ತು ವಿಂಧ್ಯಗಿರಿ ಬೆಟ್ಟದಲ್ಲೂ ಸ್ಲಿಪ್ಪರ್ ಅಲೋ ಇಲ್ಲ. ಇನ್ನೊಂದು, ಹೋಗ್ಬೇಕಾದ್ರೆ ಒಂದು ಕ್ಯಾನಲ್ಲಿ ನೀರು ತೊಗೊಂಡೋಗೋದು ಬೆಟರ್ ಅಂತ ಹೇಳ್ತೀನಿ. ಬೇಸಿಗೆ ಟೈಮಲ್ಲಿ ಹೋದರೆ ನೀರು ಕಂಪಲ್ಸರಿ ತೊಗೊಂಡೋಗ್ಬೇಕು. ಬಟ್ ಮೇಲ್ಗಡೆ ಇದೆ, ಫುಲ್ ಟಾಪಲ್ಲಿದೆ. ಬಟ್ ಹೋಗ್ತಾ ಹತ್ಬೇಕಾದ್ರೆ ಸುಸ್ತಾದರೆ ನೀರೆಲ್ಲೂ ಮಿಡಲಲ್ಲೂ ಸಿಗಲ್ಲ. ಅದೊಂದು ನೋಡ್ಕೊಂಡು ತೊಗೊಂಡು ಹೋಗಬೇಕು ಫ್ರೆಂಡ್ಸ್.
ಇನ್ನು ಬೆಟ್ಟದ ಹತ್ರ ಒಂದು ಬೆಟ್ಟದಲ್ಲೂ ಸ ಆರುನೂರ ಐವತ್ತು ಮೆಟ್ಲಿದ್ದಾವೆ ಅಂತ ನಾನು ಕೇಳ್ಪಟ್ಟೆ. ಅದಾದಮೇಲೆ ಮೇಲ್ಗಡೆ ಇನ್ನೂ ಒಂದು ಟೂ ಹಂಡ್ರೆಡ್ ಮೆಟ್ಲು ಇದೆ ಅಂತಲೂ ಹೇಳ್ತಾಯಿದ್ರು. ನನಗೆ ಅಷ್ಟು ಖಚಿತವಾಗಿ ಮಾಹಿತಿ ಇಲ್ಲ ಇದು ಮೆಟ್ಲುಗಳ ಬಗ್ಗೆ. ಬಟ್ ಮೆಟ್ಲುಗಳು ಒಂದೊಂದು ಡಿಫ್ರೆಂಟ್ ಆಗಿದೆ, ಒಂದು ಫುಲ್ ಹೈಟ್ ಇದೆ, ಒಂದೊಂದು ತುಂಬ ಚಿಕ್ಕದಾಗಿದೆ. ನೋಡ್ಕೊಂಡು ಹತ್ತಬೇಕು. ಮತ್ತು ಮಳೆ ಟೈಮಲ್ಲಿ ತುಂಬ ಹುಷಾರಾಗಿ ಹತ್ತಬೇಕು ಅಂತಲೇ ಹೇಳ್ತೀನಿ. ಯಾಕಂದರೆ ಜಾರುತ್ತೆ, ಮಳೆ ಬಂದು ಬರಬೇಕಾದ್ರೆ ನಡೆದು ನಡೆದು ತುಂಬ ಸ್ಲೋಪ್ ಆಗಿದೆ ಅದು ಜಾಗ ಬಂದ್ಬಿಟ್ಟು. ಮಳೆ ಬಿದ್ದಾಗ ಆಲ್ಮೋಸ್ಟ್ ಅದು ಜಾರೇ ಜಾರುತ್ತೆ ಅಂತ ನೋಡಿಕೊಂಡು ಓಡಾಡಬೇಕು. ಅದಾದಮೇಲೆ ನಾವು ಆ ಕಂಬಿಗಳನ್ನ ಹಾಕಿದ್ದಾರೆ, ಅಂದರೆ ಮೆಟಲ್ ಹಾಕಿದ್ದಾರೆ, ಅದನ್ನು ಇಟ್ಕೊಂಡು ಹತ್ತೋದು ತುಂಬ ಬೆಟರ್ ಅಂತ ಹೇಳ್ತೀನಿ. ಆ ಕಡೆ ಈ ಕಡೆ ಹೋಗೋದು ಮಾತ್ರ ಮಾಡೋಕ್ಕೆ ಹೋಗ್ಬಾರ್ದು. ತುಂಬ ಸ್ಲೋಪ್ ಆಗಿದೆ ಮತ್ತು ತುಂಬ ಸ್ಟ್ರೈಟಾಗಿರೋದ್ರಿಂದ ನಾವು ತುಂಬ ಜ ಒಂದು ಕಾಲು ಸ್ಲಿಪ್ ಆದರೆ ಕೆಳಗೆ ಬಂದು ಬೀಳೋ ಸಾಧ್ಯತೆ ತುಂಬ ಇದೆ ಅಂತಲೇ ಹೇಳ್ಬೋದು. ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ಕರ್ಕೊಂಡು ಹೋಗ್ಬೇಕು ಹೋಗಬೇಕಾದ್ರೆ. ಹಾಗೆ ಸ್ನೇಹಿತರೆ, ನನಗೆ ಗೊತ್ತಿರುವಂಥ ಸಣ್ಣ ಪುಟ್ಟ ಇನ್ಫಾರ್ಮೇಷನ್ ನಾನು ಇಲ್ಲಿ ಕೊಡ್ತಾ ಹೋಗ್ತೀನಿ. ನನಗೆ ಗೊತ್ತಿರುವಂಥ ಈ ಇತಿಹಾಸನ ನಾನು ಇಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ ನಾನು. ಇನ್ನು ಸ್ನೇಹಿತರೆ, ಗೊಮ್ಮಟೇಶ್ವರ ಮೂರ್ತಿಯ ಹಿಂದಿನ ಕತೆ ಏನಪ್ಪ ಅಂತಂದರೆ, ಅನೇಕ ವರ್ಷಗಳ ಹಿಂದೆ ಮೊಗದ ದೇಶ ಅಂತ ಒಂದಿತ್ತು. ಅಲ್ಲಿ ಆದಿನಾಥ ಎಂಬ ಮಹಾರಾಜರು ಆಳ್ತಾ ಇದ್ರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಚಂದ್ರಗಿರಿ ಬೆಟ್ಟ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ನಾವು. ಹಾಗೆ ಶ್ರವಣಬೆಳಗೊಳದ ಸಿಟಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿಗೆ. ಆತನಿಗೆ ಇದ್ದ ಮಕ್ಕಳೇ ಭರತ ಮತ್ತು ಬಾಹುಬಲಿ. ಇನ್ನೂ ಅನೇಕ ಮಕ್ಕಳು ಇದ್ದರು. ಅದರಲ್ಲೂ ಪ್ರಮುಖವಾದಂತಹ ಮಕ್ಕಳು ಅಂದರೆ ಭರತ ಮತ್ತು ಬಾಹುಬಲಿಯಾಗಿದ್ದರು. ಒಂದು ದಿನ ಆದಿನಾಥರಿಗೆ ಬದುಕಿನ ಬಗ್ಗೆ ವೈರಾಗ್ಯ ಉಂಟಾಗಿ ಎಲ್ಲವನ್ನೂ ತೊರೆದು ಸಾಮ್ರಾಜ್ಯದಿಂದ ದೂರ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊತಾರೆ. ಈತನನ್ನು ಜೈನ ಸಾಹಿತಿಗಳು ಆದಿನಾಥ, ಜೀನನಾಥ, ಋಷಭನಾಥ ಎಂದು ಕರೆ ಕರೆದಿದ್ದಾರೆ. ಇವರೇ ಜೈನ ಧರ್ಮದ ಮೊದಲ ತೀರ್ಥಂಕರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವರ ನಂತರ ತನ್ನ ಮಗ ಭರತ ಚಕ್ರವರ್ತಿಯಾಗಿರುತ್ತಾನೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭರತ ಚಕ್ರವರ್ತಿಯ ಆಳ್ವಿಕೆ ಬಗ್ಗೆ ನಮ್ಮ ಹಿಸ್ಟರಿಯಲ್ಲಿ ನಾವು ನೋಡೇ ನೋಡಿರ್ತೀವಿ. ಎಲ್ಲರೂ ಎಲ್ಲ ಸ್ಕೂಲ್ ಬುಕ್ಕಲ್ಲೂ ಇದ್ರ ಬಗ್ಗೆ ವಿವರವಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಎಂಟನೇ ತರಗತಿಯ ಬುಕ್ಕಲ್ಲೂ ಕೂಡ ನಾವು ಇದನ್ನು ಇದ್ರ ಬಗ್ಗೆ ಓದಿದ್ವಿ. ಇನ್ನು ವಿವರವಾಗಿ ನಾವು ಪಿ ಯು ಸಿ ಬುಕ್ಕಲ್ಲಿ ಓದಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೆ ಭರತ ಚಕ್ರವರ್ತಿಯ ಬಗ್ಗೆ ಮಹಾಕವಿ ರತ್ನಾಕರವರ್ಣಿಯವರು ತುಂಬ ವಿಶಿಷ್ಟವಾಗಿ ಅವ್ರ ಬಗ್ಗೆ ವಿವರವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಈ ಬುಕ್ಕನ್ನು ನೀವು ಓದಿ ನೋಡಿ. ಹಾಗೆ ಗಂಗರ ಕಾಲದಲ್ಲಿ ಗಂಗರ ರಾಜರಾದ ಚಾವುಂಡರಾಯರು ಇದನ್ನು ನಿರ್ಮಿಸಿದ್ದಾರೆ ಎಂಬುವಂತಹ ಇತಿಹಾಸ ಇದೆ.
ಯೂಟ್ಯೂಬ್ ಚಾನಲ್ ಇದೆ, Arvik vlogs Kannada. ಹೌದಾ? ಯಾವ ಟೆಕ್ನಿಕ್? ಪಾಲಿಟೆಕ್ನಿಕಾ? ಹಾಂ, ಹೌದಾ? ಆಯ್ತು ಆಯ್ತು, ಹಾಕ್ತೀನಿ ಬಿಡಿ. ನಿಮ್ಮ ಹೆಸರು ಸರ್? ಹಾಂ, ಓಕೆ, ಆಯಿತು. ಹೌದಾ?
ಏನಿಲ್ಲ ಮೇಡಮ್, ಸುಮ್ಮನೆ ಎಲ್ಲ ಎಲ್ಲ ರೇಗಿಸ್ತಾರ ಮೇಡಮ್.
ಇಲ್ಲ ಇಲ್ಲ ರೇ, ಅದು ಓದಿರ್ಬೇಕು ಅಂತ ಏನಿಲ್ಲ ಅಲ್ಲ, ಲಾ ತಿಳ್ಕೊಬೇಕಂದ್ರೆ.
ಇವರೆಲ್ಲ ರೇಗಿಸ್ತಾರೆ ಎಲ್ಲ. ಹೈಯೆಸ್ಟ್ ಓದಿರೋರು ಇವರೆಲ್ಲ, ಹೈಯೆಸ್ಟ್ ಓದಿರೋರು ನಾವು.
ಹೌದಾ? ಎಲ್ಲರೂ ಒಂದೇನೆ.
ತಿಂಡಿ ಮೇಡಮ್ ಆಯ್ತು?
ಹಾಂ, ತಿಂಡಿ ಇಲ್ಲ ಇಲ್ಲ, ನಾವು ಮಾಡ್ಬೇಕು ಇವಾಗ ಹೋಗಿ.
ಹೋಗಿ ಮಾಡಿದ್ರೆ ಚೆಂದ.
ಹೌದು, ನೀವೇ ಹೇಳಿದ್ರಲ್ಲ ಜಾಸ್ತಿ ತಿಂದ್ಬಿಟ್ಟು ಬರಬಾರ್ದು ಅಂತ.
ಅರ್ಧ ತಿನ್ಬೇಕು, ಇನ್ನು ಅರ್ಧ ಹೋಗಿ ತಿನ್ಬೇಕು.
ಹೌದು ಹೌದು.
ಯಾಕಂದ್ರೆ ತಿಂದ್ಬಿಟ್ರೆ
ಓ, ಹತ್ತಕ್ಕಾಗಲ್ಲ.
ಜೀರ್ಣಾಂಗಗಳು ಸ್ಟಾರ್ಟ್ ಆಗತ್ತವೆ, ನಮಗೆ ಸುಸ್ತಾಯ್ತು.
ಹೌದು ಹೌದು.
Thank you.
Thank you sir, thank you.
ನೋಡಿ ಸ್ನೇಹಿತರೆ, ಇದು ಒದೆಗಲ್ ಬಸದಿ ಅಂತ, ತ್ರಿಕೂಟ ಬಸದಿ ಅಂತಲೂ ಕರೀತಾರೆ ಇದನ್ನು. ಹಾಗೆ ನೀವು ನೋಡ್ತಿರ್ಬೋದು ಇಲ್ಲಿ ಒಂದು ವೀವ್ ಇದೆ. ಇದು ಅದು ವೀವ್ ಏನಂದರೆ ಅದು ಚಂದ್ರಗಿರಿ ಬೆಟ್ಟ ಅಂತ. ಇದು ವಿಂದ್ ವಿಂಧ್ಯಗಿರಿ ಮತ್ತು ಅದು ಮಿಡಲಲ್ಲಿ ಬಿಳಿಕೊಳ್ಳ ಅಂತ ಇದೆ. ಅದು ಬಿಟ್ಟರೆ ಅದು ಪಕ್ಕದಲ್ಲಿ ಇರೋದಂಥದ್ದು ಚಂದ್ರಗಿರಿ ಬೆಟ್ಟ. ಅಲ್ಲೇ ಇವರು ಚಂದ್ರಗುಪ್ತರು ಧ್ಯಾನ ಮಾಡಿದ್ದು ಅಲ್ಲೇ ಅಂತ ಇತಿಹಾಸ ಇದೆ. ಹಾಗೆ ಅವ್ರ ಸ್ಟ್ಯಾಚು ಕೂಡ ಅಲ್ಲಿದೆ ಅಂತ ಕೇಳ್ಪಟ್ಟಿದ್ದೀನಿ. ನಾನಲ್ಲಿ ಒಂದ್ಸಲನೂ ವಿಸಿಟ್ ಮಾಡಿಲ್ಲ. ಇನ್ನು ಚಂದ್ರಗಿರಿ ಬೆಟ್ಟಕ್ಕೆ ಇನ್ನೂರ ಅರವತ್ತು ಮೆಟ್ಟಿಲಿದೆ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಇದು ಒದೆಗಲ್ ಬಸದಿ ಅಂತ, ತ್ರಿಕೂಟ ಅಂತ ಕರೀತಾರೆ. ಅಂದರೆ ಮೂರು ದೇವಾಲಯವನ್ನು ಹೊಂದಿದೆ. ಇಲ್ಲಿ ಮೂರು ತೀರ್ಥಂಕರನ್ನು ಬಳಪದ ಕಲ್ಲಿಂದ ಕೆತ್ತಲಾಗಿದೆ ಅಂತ ಇತಿಹಾಸದಲ್ಲಿದೆ. ಹಾಗೆ ಯಾರೂ ಕೂಡ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂದ್ಬಿಟ್ಟು ಯಾರೂ ಇದನ್ನು ಅಷ್ಟಾಗಿ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಲ್ಲ. ತುಂಬ ಹಳೆ ವೀಡಿಯೋಸಲ್ಲಿದೆ, ಬಟ್ ಅದು ಬಿಟ್ಟರೆ ಇತ್ತೀಚಿನ ವೀಡಿಯೋಗಳಲ್ಲಿ ಯಾವ್ದು ಎಲ್ಲೂ ಇದನ್ನು ಅವೈಲಬಿಲಿಟಿ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಬಟ್ ನಾನಿಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ರಿಕ್ವೆಸ್ಟ್ ಮಾಡಿಕೊಂಡು. ನೋಡ್ತಿರ್ಬೋದು ಇಲ್ಲಿ ಜೈನ ಧರ್ಮದ ಮೂರು ಪ್ರಖ್ಯಾತ ತೀರ್ಥಂಕರಲ್ಲಿ ಮೂರು ಜನಗಳನ್ನು ಮೂರು ಜನಗಳ ವಿಗ್ರಹಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅಂದರೆ ಅವರ ಮೂರ್ತಿಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅದರಲ್ಲಿ ಆದಿನಾಥರು ಪ್ರಮುಖರು ಮತ್ತು ಮೊದಲಿಗರು ಅಂತಲೇ ಹೇಳ್ಬೋದು. ಎಲ್ಲರೂ ಈ ಬುಕ್ಸ್ನಲ್ಲಿ ಇದನ್ನು ಖಂಡಿತ ಓದೇ ಓದಿರ್ತೀರ, ಆದಿನಾಥರು ಮೊದಲನೇ ತೀರ್ಥಂಕರು ಎಂಬುದನ್ನು. ಹಾಗೆ ಎರಡನೇ ತೀರ್ಥಂಕರು ಶಾಂತಿನಾಥರು ಮತ್ತು ನೇಮಿನಾಥರ ವಿಗ್ರಹವನ್ನು ಕೂಡ ಇಲ್ಲಿಟ್ಟಿದ್ದಾರೆ. ನೋಡ್ತಿರ್ಬೋದು ಸ್ನೇಹಿತರೆ, ತುಂಬ ಅದ್ಭುತವಾಗಿ ಇದನ್ನು ಬಳಪದ ಕಲ್ಲಲ್ಲಿ ನಿರ್ಮಿಸಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಅದ್ಭುತವಾಗಿದೆ. ಹಾಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕೂಡ. ಹಾಗೆ ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ ಈ ವಿಗ್ರಹಗಳನ್ನು.
ಜೈನ ಧರ್ಮದ ಭಕ್ತಾದಿಗಳು ಕೂಡ ತುಂಬ ತುಂಬ ಕಡೆಯಿಂದ ಬರ್ ಬರ್ತಾರೆ ಅವರು. ಆ್ಯಕ್ಚುಲಿ ಅವರಿಗೆ ಇದು ಇದು ಪ್ರಮುಖವಾದಂತಹ ಸ್ಥಳ ಅಂತಲೇ ಹೇಳ್ಬೋದು. ಒಂದು ವರ್ಷದಲ್ಲಿ ಒಂದು ಸಲನಾದ್ರೂ ಇಲ್ಲಿಗೆ ವಿಸಿಟ್ ಮಾಡ್ತಾರಂತೆ ಅವರು. ನನಗೆ ಅಲ್ಲಿರೋರೇ ಒಬ್ಬರು ಹೇಳಿದ್ದಂಥ ಇನ್ಫಾರ್ಮೇಷನ್ ಇದು. ಹಾಗೆ ಈ ಧರ್ಮದಲ್ಲಿ ಮೃತ್ಯು ಮಹೋತ್ಸವ ಅಂದರೆ ಮರಣದ ಬಗ್ಗೆ ಇರುವಂತಹ ಸತ್ಯಾಸತ್ಯತೆಗಳನ್ನು ಇಲ್ಲಿ ವಿವರಿಸಿದ್ದಾರೆ ಕೂಡ. ಇಲ್ಲೇ ಒಂದು ಬುಕ್ಕನ್ನು ಇಟ್ಟಿದ್ದಾರೆ ಅದ್ರ ಬಗ್ಗೆ. ನಮಗೆ ಗೊತ್ತಿರೋ ಹಾಗೆ ಇದು ಮರಣದ ಬಗ್ಗೆ ಇರುವಂಥ ಸತ್ಯತೆಗಳನ್ನು ಬೌದ್ಧ ಧರ್ಮದಲ್ಲಿ ಮತ್ತು ಜೈನ ಧರ್ಮದಲ್ಲಿ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ ಮತ್ತು ಅದನ್ನು ತುಂಬ ಚೆನ್ನಾಗಿ ಪಾಲಿಸ್ಕೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನಾವು ಇಲ್ಲಿ ನೋಡಿರಬಹುದು, ತುಂಬ ಜನ ನೋಡಿರ್ತಾರೆ ಕೂಡ, ಇಲ್ಲಿ ತುಂಬ ಶಾಸನಗಳಿದ್ದಾವೆ. ಅದು ಕನ್ನಡದಲ್ಲಿ ಶಾಸನಗಳಿದ್ದಾವೆ ಅಂತಲೇ ಹೇಳ್ಬೋದು. ಇಲ್ಲಿ ಸಿಕ್ಕಿರುವಂತಹ ಶಾಸನಗಳೆಲ್ಲ ಗಂಗರ ಕಾಲದ್ದು ಅಂತಲೇ ಇತಿಹಾಸ ಇದೆ. ಹಾಗೆ ಸ್ನೇಹಿತರೆ, ನಾವು ಇತಿಹಾಸನ ನೋಡ್ತಾ ಹೋದರೆ ಗಂಗರು ನಾಲ್ಕನೇ ಶತಮಾನದಿಂದ ಹತ್ತನೇ ಶತಮಾನದವರೆಗೆ ಆಳ್ವಿಕೆ ನಡೆಸಿದಂತಹ ಪ್ರಸಿದ್ಧ ರಾಜಮನೆತನದವರು. ಇವರು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಆಳ್ವಿಕೆ ನಡೆಸಿದಂಥವರು. ಇವರೇ ರಚಿಸಿರುವಂತಹ, ಕನ್ನಡದಲ್ಲಿ ರಚಿಸಿರುವಂತಹ, ಹಳೆಗನ್ನಡದಲ್ಲಿ ರಚಿಸಿರುವಂತಹ ಶಾಸನಗಳು ಇಲ್ಲಿ ದೊರೆತಿವೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಬ್ಬರು ಕನ್ನಡದ ಬಗ್ಗೆ ಪಬ್ಲಿಕ್ಕಲ್ಲಿ ಕೆಟ್ಟದಾಗಿ ಇನ್ಫಾರ್ಮೇಷನ್ ಕೊಟ್ಟಿರೋದುಂಟು. ಅವರಿಗೆ ಕನ್ನಡದ ಬಗ್ಗೆ ಇತಿಹಾಸನೇ ಗೊತ್ತಿಲ್ಲದಲ್ಲೇ ಕನ್ನಡದ ಬಗ್ಗೆ ಪಬ್ಲಿಕ್ಕಲ್ಲಿ ಮಾತಾಡೋದು ಎಷ್ಟು ತಪ್ಪು ಅಂತ ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ. ಕನ್ನಡದ ಬಗ್ಗೆ ಹಿಸ್ಟ್ರಿನ ತೆಗೆದು ನೋಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಗಂಗರ ಗಂಗರು ಆಗಿನ ಕಾಲದಲ್ಲೇ ಅಂದರೆ ನಾಲ್ಕನೇ ಶತಮಾನದಿಂದ ಹತ್ತನೇ ಶತಮಾನದವರು ಆಳ್ವಿಕೆ ನಡೆಸಿದರು. ಅಂದರೆ ಮುನ್ನೂರೈವತ್ತರಿಂದ ಆರುನೂರು ವರ್ಷಗಳ ಆರುನೂರು ವರ್ಷಗಳವರೆಗೂ ಅವರು ಆಳ್ವಿಕೆ ನಡೆಸಿದ್ದಾರೆ. ಅವರೇ ರಚಿಸಿರುವಂತಹ ಕನ್ನಡದ ಹಳೆಗನ್ನಡದಲ್ಲಿ ರಚಿಸಿರುವಂಥ ಶಾಸನಗಳು ಕರ್ನಾಟಕದಲ್ಲಿ ದೊರೆತಿವೆ. ಇದನ್ನು ತಿಳ್ಕೊಂಡಾದ್ರೂ ಮಾತಾಡಬೇಕು ಅವರು. ಕನ್ನಡದ ಕನ್ನಡ ಏನು, ಕನ್ನಡದ ಬಗ್ಗೆ ಇತಿ ಇರುವಂಥ ಇತಿಹಾಸ ಏನು ಅಂತ ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆ ಕೆಲವೊಂದು ಮಹಾ ಇನ್ಫಾರ್ಮೇಷನ್ನ ಕೊಡೋಕ್ಕಿಂತ ಮುಂಚೆ ಪಬ್ಲಿಕ್ಕಲ್ಲಿ ಯೋಚನೆ ಮಾಡಬೇಕು. ಕನ್ನಡದ ಬಗ್ಗೆ ಕೆಲವ್ರು ಗೊತ್ತಿಲ್ಲದಲೇ ಮಾತಾಡ್ತಾರೆ, ಮಾತಾಡಲಿ. ಇಲ್ಲೂ ನೋಡ್ತಿರ್ಬೋದು, ಒಂದು ಕನ್ನಡದ ಶಾಸನವನ್ನು ಇಲ್ಲಿ ಬರೆದಿದ್ದಾರೆ. ಕನ್ನಡ ಈ ಕಂಬದ ಮೇಲೂ ಕೂಡ ಕನ್ನಡದಲ್ಲೇ, ಹಳೆ ಕನ್ನಡದಲ್ಲೇ ಶಾಸನ ಕೆತ್ತಿದ್ದಾರೆ. ಹಾಗೆ ಸಣ್ಣ ಸಣ್ಣ ಮೂರ್ತಿಗಳು ಕೂಡ ಇಲ್ಲಿ ನಾವು ಕಂಡು ಬರ್ಬೋದು. ಅದು ಕೂಡ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ತೀನಿ. ಹಾಗೆ ಇಲ್ಲಿ ಜೈನ ಧರ್ಮದ ಅನುಯಾಯಿಗಳು ಕೆಲವೊಂದು ರೀತಿಯ ಪದ್ಧತಿಗಳನ್ನು ಇಲ್ಲಿ ನಡೆಸ್ತಾರೆ. ಹಾಗೆ ವರ್ಷಕ್ಕೆ ಒಂದು ಸಲನಾದರೂ ಇಲ್ಲಿ ವಿಸಿಟ್ ಮಾಡ್ತಾರೆ ಅಂತ ನಾನು ಇಲ್ಲಿ ಕೇಳ್ಪಟ್ಟೆ. ಕೆಲವೊಂದು ಜನಗಳಿಂದ ನಾನು ಮಾತಾಡಿಸಿ ತಿಳ್ಕೊಂಡೆ. ಅವ್ರಿಗಿದು ತುಂಬ ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಇನ್ನು ಸ್ನೇಹಿತರೆ, ಇಲ್ಲಿ ನಾವು ಒಂದು ಸ್ವಲ್ಪ ದೊಡ್ಡದಾಗಿ ಮಾಡಿರುವಂಥ ಮೆಟ್ಲುಗಳನ್ನ ನಾವು ಇಲ್ಲಿ ಹತ್ತಬೇಕಾದ್ರೆ ನೋಡ್ತೀವಿ. ದೇವಾಲಯಕ್ಕೆ ಹೋಗಬೇಕಾದ್ರೆ ಮೇಲ್ಗಡೆ ಇಲ್ಲಿ ಸ್ವಲ್ಪ ದೊಡ್ಡದಾಗಿ ವಿಶಾಲವಾಗಿ ಮೆಟ್ಲುಗಳನ್ನ ನಿರ್ಮಿಸಿದ್ದಾರೆ ಅಂತಲೇ ಹೇಳ್ತೀನಿ. ಹಾಗೆ ಇಲ್ಲಿ ತುಂಬ ವಿಶಾಲವಾಗಿರುವಂತಹ ಮಂಟಪಗಳನ್ನು ಕಟ್ಟಿದ್ದಾರೆ ಮೇಲ್ಗಡೆ. ಅದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. ಇಲ್ಲಿ ಎಲ್ಲ ಯೂಸ್ ಮಾಡಿರುವಂಥದ್ದು ಟೆಕ್ನಾಲಜಿ ಬಂದ್ಬಿಟ್ಟು ಇಂಟರ್ಲಾಕಿಂಗ್ ಸಿಸ್ಟಮ್ನ ಅವರು ಆವಾಗಲೇ ಅಳವಡಿಸ್ಕೊಂಡಿದ್ದಾರೆ. ಮತ್ತು ಸೂಕ್ಷ್ಮವಾಗಿ ನಾವು ಅದನ್ನು ಅಬ್ಸರ್ವ್ ಮಾಡಬೇಕು, ಅವಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಕೆಲವೊಂದು ಕಂಬಗಳಲ್ಲಿ ತುಂಬ ತುಂಬ ಚೆನ್ನಾಗಿ ಇಂಟರ್ಲಾಕಿಂಗ್ನ ಯೂಸ್ ಮಾಡ್ಕೊಂಡಿದ್ದಾರೆ.
ಮತ್ತು ನಾವಿಲ್ಲಿ ನೋಡ್ತಿರ್ಬೋದು, ಕೆಲವೊಂದು ವಿಗ್ರಹಗಳು ರಿಲೇಟೆಡ್ ಟು ಹಿಂದೂ ಅಂತಲೇ ಹೇಳ್ಬೋದು. ತುಂಬ ರಿಲೇಟೆಡ್ ಆಗಿ ಕೆಲವೊಂದು ವಿಗ್ರಹಗಳಿದೆ. ಅದರಲ್ಲಿ ಒಂದು ಕೂಷ್ಮಾಂಡ ದೇವಿ ಮತ್ತು ಇನ್ನೊಂದು ಕೆಲವೊಂದು ಎರಡು ಸಣ್ಣ ಪುಟ್ಟ ವಿಗ್ರಹಗಳು ಇಲ್ಲಿ ತುಂಬ ಹಿಂದೂ ಧರ್ಮಕ್ಕೆ ತುಂಬ ರಿಲೇಟೆಡ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಗೆ ಇತಿಹಾಸದಲ್ಲೇ ನಮ್ಗೆ ಗೊತ್ತಿದೆ, ಹಿಂದೂ ಧರ್ಮದಲ್ಲಿ ಕೆಲವೊಂದು ಧರ್ಮಗಳು ಹುಟ್ಕೊಂಡಿದ್ದಾವೆ ಅಂತ. ಅದು ಇನ್ ಬುದ್ಧ ಮತ್ತು ಜೈನ ಧರ್ಮ ಇದೆರಡೂ ಕೂಡ ಹೌದು. ಹಾಗೆ ಅವರು ಕೂಡ ನಮ್ಮ ನಾವು ಹೇಗೆ ಮಾಡ್ತೀವೋ ಅಭಿಷೇಕ, ಅವರು ಕೂಡ ಅಭಿಷೇಕ ಮಾಡ್ತಾರೆ, ಹಾಗೆ ಪೂಜೆ ಮಾಡ್ತಾರೆ, ಹಾಗೆ ಹೂಗಳನ್ನೆಲ್ಲ ಇಡ್ತಾರೆ. ಕೆಲವೊಂದು ಪದ್ಧತಿಗಳು ಡಿಫ್ರೆಂಟ್ ಆಗಿದೆ ಬಿಟ್ಟರೆ ಅದು ಕೂಡ ಸ್ವಲ್ಪ ರಿಲೇ ತುಂಬ ರಿಲೇಟೆಡ್ ಆಗಿ ಹಿಂದೂ ಧರ್ಮಕ್ಕಿದೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಅಬ್ಸರ್ವ್ ಮಾಡಿರೋ ಪ್ರಕಾರ ಇಲ್ಲಿ ಹೂಗಳು ಮತ್ತು ಪ್ರಾರ್ಥನೆ ಎಲ್ಲದನ್ನು ಸೇಮ್ ಆಲ್ಮೋಸ್ಟ್ ಹೀಗೆ ಇದೆ. ನೋಡ್ತಿರ್ಬೋದು, ಐವತ್ತೆಂಟು ಅಡಿ ಎತ್ತರದಲ್ಲಿರುವಂತಹ ಬಾಹುಬಲಿ ವಿಗ್ರಹ. ವಿಶಾಲವಾದಂತಹ ವಿಗ್ರಹನೂ ಕೂಡ ಬಳಪದ ಕಲ್ಲಿನಿಂದ ನಿರ್ಮಿಸಿದ್ದಾರೆ ಅಂತಲೂ ಕೇಳ್ಪಟ್ಟಿದ್ದೀನಿ. ಅದು ಅದು ಖಚಿತವಾಗಿ ಮಾಹಿತಿ ಎಲ್ಲೂ ನನಗೆ ದೊರಕಿಲ್ಲ ಕೂಡ. ಹಾಗೆ ಸ್ನೇಹಿತರೆ, ಇಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾ ಅಭಿಷೇಕ, ಮಹಾಮಸ್ತಾಭಿಷೇಕ ನಡೀತದೆ. ಮತ್ತು ಅದು ರೀಸೆಂಟಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿದೆ. ಅದು ಎರಡು ಸಾವಿರದ ಮೂವತ್ತಕ್ಕಾಗುತ್ತೆ ಅಂತ ಇಲ್ಲಿ ತಿಳಿಸಿದ್ರು ನಮಗೆ. ಹಾಗೆ ಇಲ್ಲಿ ನೂರ ಎಂಟು ನದಿಗಳಿಂದ ಜಲನ ತಗೊಬಂದು ಅಭಿಷೇಕ ಮಾಡ್ತಾರೆ ಕೂಡ. ಕೆಲವೊಂದು ಡ್ರೈ ಫ್ರೂಟ್ಸು, ಹಾಗೆ ಹಾಲು ಮತ್ತು ಮೊಸರು, ತುಪ್ಪ ಮತ್ತು ಆ್ಯಂಡ್ ಅಲ್ಲಿರೋರೇ ಸ್ವಲ್ಪ ಅಂಥ ಇನ್ಫಾರ್ಮೇಷನ್ ನನಗೆ ಕೊಟ್ಟಿದ್ದು ಕೂಡ. ಇಲ್ಲೊಂದು ಚಿನ್ನದ ಮೂರ್ತಿ ಇದೆ, ಬಾಹುಬಲಿ ಮೂರ್ತಿ ಇದೆ, ಅದಕ್ಕೆ ಅಭಿಷೇಕ ಮಾಡ್ತಾ ಇದ್ದಾರೆ ಇವಾಗ. ಅದು ಪ್ರತಿದಿನ ಮ ಬೆಳಗ್ಗೆ ತಂದು ಸಾಯಂಕಾಲ ಎತ್ಕೊಂಡು ಹೋಗ್ತಾರಂತೆ. ಬಟ್ ಪ್ರತಿದಿನ ಅದಕ್ಕೆ ಪೂಜೆನ ಸಲ್ಲಿಸ್ತಾರೆ ಅಲ್ಲಿಯವರು. ಹಾಗೆ ಪ್ರ ಔಟ್ಸೈಡರ್ಸ್ ತುಂಬ ಜನ ಬರ್ತಾರೆ ಕೂಡ ಇಲ್ಲಿಗೆ.
आइए ಅಭಿಷೇಕ ಮಾಡೋರು ಬನ್ನಿ, ಕಲಶ ಮಾಡೋರು ಬನ್ನಿ.
ಝೂಮ್ ಮಾಡು, ಝೂಮ್ ಮಾಡು. ಹಿಂಗಲ್ಲ, ಹಿಂಗೆ ಇಷ್ಟು ಇದು ತೆಗಿಬೇಕು ಕ್ಲೀನಾಗಿ. ಹಾಂ, ಅಷ್ಟೇ ಸಾಕು, ಜಾಸ್ತಿ ಝೂಮ್ ಆಯಿತು.
ಓಕೆನಾ?
ಹಾಂ,
ಹಿಂಗೆ ಹಿಂಗೆ ಹೋಗಿ ಸರ್, ಹಿಂಗೆ ಹೋಗಿ. ಹಾಂ, ಒಂದು ನಿಮಿಷ ಸರ್. ಐವತ್ತೇಳು ಐವತ್ತೇಳು ಅಡಿ.
ಯಾಕೆ ಎಲ್ಲೇನು ಮಾಡ್ತೀರಾ?
ಒಂದು ನಿಮಿಷ.
स्वस्तिकाद्भिरणन्तै हैमपात्रं प्रस्फुटविश्वनाथां प्रत्यानन्दर्घ्यमुद्धारयामि। यह विधि मंगल आरती कीजे, पंच परम पद भज सुख लीजे। पहली आरती श्री जिन राजा, भवदधि पार उतार आजा।
ಹ್ಞೂ, ಸಾಕು.
दूसरी आरती सीतन केरी सुमरन करत मिटे भव फेरी। तीसरी।
ಹಾಗೆ ಸ್ನೇಹಿತರೆ, ನಮ್ಮ ಮೈಸೂರಿನ ಒಡೆಯರ ಕೊಡುಗೆ ಕೂಡ ತುಂಬ ಇದೆ ಈ ಸ್ಥಾನಕ್ಕೆ. ಈ ದೇವಸ್ಥಾನದ ಮೇಲಿನ ಹೊರಚಕ್ರವನ್ನು, ಹೊರಭಾಗವನ್ನು ಮೈಸೂರು ಒಡೆಯರು ಕಟ್ಟಿಸಿದ್ದಾರೆ ಎಂಬ ಇತಿಹಾಸ ನಾವು ನೋಡ್ಬೋದು. ಇಲ್ಲೊಂದು ಮೈಸೂರು ಒಡೆಯರ ದಾನ ಶಾಸನವು ಕೂಡ ಇಲ್ಲಿ ಇದೆ. ಬೆಳಗೊಳ ದೇವಾಲಯದ ಆಸ್ತಿ ಒತ್ತೆ ಬಿದ್ದಾಗ ಕ್ರಿಸ್ತಶಕ ಸಾವಿರದ ಆರುನೂರ ಮೂವತ್ತೆಂಟರಲ್ಲಿ ಮೈಸೂರು ರಾಜ ಒಡೆಯರು ಕೂಡ ನೇತೃತ್ವದಲ್ಲಿ ಬಿಡಿಸಿಕೊಡಲಾಗಿದೆ ಎಂಬುದನ್ನು ಇಲ್ಲಿ ಈ ಶಾಸನದಲ್ಲಿ ನಾವು ನೋಡ್ಬೋದು. ಈ ಶಾಸನದ ಮೂರನೇ ಭಾಗ ವಿವರಿಸಿದೆ. ಇನ್ನೊಂದು ಭಾಗದಲ್ಲಿ ಕೂಡ ದೊಡ್ಡ ಕೃಷ್ಣರಾಜ ಒಡೆಯರು ಈ ಕೇಂದ್ರದ ನಿರ್ವಹಣೆಗೆ ತುಂಬ ದಾನವನ್ನು ಕೊಟ್ಟಿದ್ದಾರೆ ಎಂಬ ವಿವರಗಳನ್ನು ಕೂಡ ನಾವು ಇಲ್ಲಿ ಕಾಣ್ಬೋದು. ಹಾಗೆ ಸ್ನೇಹಿತರೆ, ನಾವು ಇಲ್ಲಿ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದರೆ ತುಂಬ ದೊಡ್ಡ ವ್ಯೂ ನೋಡ್ಬೋದು. ಹಾಗೆ ಗ್ರೀನ್ ಗ್ರೀನ್ ಕೂಡ ನಾವು ನೋಡ್ಬೋದು. ಮಳೆ ಟೈಮಲ್ಲಿ ಹೋಗಿರೋದ್ರಿಂದ ತುಂಬ ಚೆನ್ನಾಗಿ ನಮ್ಗೆ ಅದು ಕಾಣಿಸ್ತಾ ಇದೆ. ನಮಗೆ ಚಂದ್ರಗಿರಿ ಬೆಟ್ಟ ಕೂಡ ಕಾಣಿಸ್ತಿದೆ. ಮಿಡಲಲ್ಲಿ ಬಿಳಿ ಕೊಳ್ಳ ಇದೆ. ಹಾಗೆ ಚಂದ್ರಗಿರಿ ಬೆಟ್ಟ ಕೂಡ ನಾವಿಲ್ಲಿ ನೋಡ್ಬೋದು. ಸ್ನೇಹಿತರೆ, ನಾವಿಲ್ಲಿ ಕೂಷ್ಮಾಂಡ ದೇವಿ ವಿಗ್ರಹನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನಾವು ಇಲ್ಲೇ ಮುಂದಕ್ಕೆ ನೋಡ್ತಾ ಹೋದರೆ ತುಂಬ ತೀರ್ಥಂಕರಗಳ ವಿಗ್ರಹಗಳನ್ನು ನಾವಿಲ್ಲಿ ಇಟ್ಟಿದ್ದಾರೆ. ಅದು ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಎಲ್ಲ ತೀರ್ಥಂಕರಗಳಿಗೂ ಮಹಾಮಸ್ತಾಭಿಷೇಕದ ಟೈಮಲ್ಲಿ ಎಲ್ಲ ತೀರ್ಥಂಕರಗಳಿಗೂ ಕೂಡ ಇಲ್ಲಿ ಅಭಿಷೇಕ ಮಾಡಲಾಗುತ್ತೆ ಅಂತಲೇ ಹೇಳ್ತಾರೆ. ಇಲ್ಲಿ ತುಂಬ ವಾಸ್ತುಶಿಲ್ಪಕ್ಕೆ ತುಂಬ ಪ್ರಾಮುಖ್ಯತೆ ಕೊಡಲಾಗಿದೆ ಅಂತಲೇ ಹೇಳ್ಬೋದು. ನೋಡೋಕ್ಕಂತೂ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಸಾಧ್ಯವಾದರೆ ಒಂದು ಸಲ ವಿಸಿಟ್ ಮಾಡಿ ನೋಡಿ. ಆದರೆ ಬೆಟ್ಟ ಹತ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರಬೇಕು. ಆ ಕಡೆ ಈ ಕಡೆ ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ಕರ್ಕೊಂಬರ್ಬೇಕು. ಅಕಸ್ಮಾತ್ ಕಂಬಿ ದಾಟಿ ಆ ಕಡೆ ಹೋದರೆ ತುಂಬ ಕೇರ್ಫುಲ್ಲಾಗಿರಬೇಕು. ಅಲ್ಲಿ ಹೋಗಲೇಬಾರ್ದು ಆ್ಯಕ್ಚುಲಿ. ತುಂಬ ಸ್ಲೋಪ್ ಆಗಿದೆ ಆ್ಯಕ್ಚುಲಿ, ಅಂದರೆ ತುಂಬ ಸ್ಟ್ರೈಟ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು, ಒಂದು ಅಜ್ಜಿ ತುಂಬ ಏಜ್ ಆಗಿದೆ, ಬಟ್ ಅಜ್ಜಿ ಜೋಶು ಮತ್ತು ಅವ್ರ ಭಕ್ತಿ ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ಇಷ್ಟು ದೊಡ್ಡ ಬೆಟ್ಟನ ಆರುನೂರೈವತ್ತು ಮೆಟ್ಲಿದೆ ಆ್ಯಕ್ಚುಲಿ. ಅಷ್ಟು ದೊಡ್ಡ ಬೆಟ್ಟನ ಅಷ್ಟು ಚೆನ್ನಾಗಿ ಈಸಿಯಾಗಿ ಹತ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈ ಪುಣ್ಯಕ್ಷೇತ್ರದಲ್ಲಿ ಮೂರು ದಿನದಲ್ಲಿ ಮೂರು ಟೈಮ್ ಕೂಡ ಊಟ ಪ್ರೊವೈಡ್ ಮಾಡ್ತಾರೆ. ಯಾರೆಲ್ಲ ವಿಸಿಟರ್ಸ್ ಇರ್ತಾರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬಟ್ ಟೈಮಿಂಗ್ಸ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಆ ಟೈಮಿಂಗ್ಸಲ್ಲಿ ಮಾತ್ರ ಅಲ್ಲಿ ಊಟ ಅವೈಲಬಲ್ ಇರುತ್ತಂತೆ. ಹಾಗೆ ನಮಗಿಲ್ಲಿ ಬೆಳಗ್ಗೆನೇ ಟಿಫನ್ ಮಾಡಿಲ್ದರ ಇರೋದ್ರಿಂದ ತುಂಬ ಸುಸ್ತಾಗಿತ್ತು, ತುಂಬ ಟೈಮ್ ಕೂಡ ಆಗಿತ್ತು. ಅದರಿಂದ ನಾವಿಲ್ಲಿ ನಿಯರ್ ಇರುವಂಥ ಹೋಟೆಲ್ ಅನಗಕ್ಕೆ ನಾವು ವಿಸಿಟ್ ಮಾಡ್ದೋ. ಫುಡ್ಡೆಲ್ಲ ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಹೊಟ್ಟೆ ಹಶ್ವಾಗಿತ್ತು. ಆ ಟೈಮಲ್ಲಿ ಟೇಸ್ಟಿಯಾಗಿರೋದು ಕಾಮನು. ಹಾಗೆ ಫುಡ್ ತುಂಬ ಚೆನ್ನಾಗಿತ್ತು. ಫುಡ್ಡೆಲ್ಲ ತಿಂದ್ಕೊಂಡು ಅದಾದಮೇಲೆ ನಾವು ಹೊರಟ್ವಿ. ಇದು ಬೆಂಗಳೂರಿಂದ ಒನ್ ಫಾರ್ಟಿ ಕಿಲೋಮೀಟರ್ಸ್ ಅಷ್ಟೇ ಇರೋದು. ವೀಕೆಂಡಲ್ಲಿ ಪ್ಲ್ಯಾನ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಆರಾಮಾಗಿ ಹೋಗಿ ಬಂದುಬಿಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಎಲ್ರಿಗೂ ಈ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಮತ್ತು ಇಷ್ಟ ಆಗಿದೆ ಅವರು ಸಬ್ಸ್ಕ್ರೈಬ್ ಮತ್ತು ಶೇರ್ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching guys. Follow for more videos.